ಸ್ವರೂಪ ಸಂದರ್ಶನದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ Madavananda. ಐಡಿಯಾಲಜಿಗೆ ಮಿತಿಗಳಿವೆ. ಅದನ್ನು ಅರ್ಥ ಮಾಡಿಕೊಳ್ಳದೆ ಅದೇ ಸರ್ವಸ್ವ, ಅದೇ ಅಂತಿಮ ಎನ್ನುವ ಭ್ರಮೆಯಲ್ಲಿ ಯಾರದೋ ಅಧಿಕಾರ ಅಡುಗೆ ಬೇಯಿಸಲು ತಾವು ಸೌದೆಗಳಾಗುವವರನ್ನು ಕುರಿತು ಏನು ಹೇಳುವುದು? ಈ ದೇಶದ ಧರ್ಮ ಸಂಸ್ಕೃತಿಗಳನ್ನು ನಾಶ ಮಾಡುತ್ತೇವೆನ್ನುವ ಐಡಿಯಾಲಜಿ ಇರಲಿ, ಧರ್ಮ ಸಂಸ್ಕೃತಿಗಳನ್ನು ರಕ್ಷಿಸುತ್ತೇವೆ ಎನ್ನುವ ಐಡಿಯಾಲಜಿಯೇ ಇರಲಿ, ಈ ದೇಶದ ಧರ್ಮ ಸಂಸ್ಕೃತಿ ಇಂಥ ಐಡಿಯಾಲಜಿಗಳಿಗಿಂತ ಹಿರಿದಾದವು. ಅವು ನಾಶವಾಗುವಂತವದಾಗಿದ್ದರೆ ಇಷ್ಟು ಶತಮಾನಗಳ ಕಾಲ ಬದುಕುತ್ತಲೇ ಇರಲಿಲ್ಲ. ಅವುಗಳನ್ನು ನಾಶ ಮಾಡುತ್ತೇವೆ ಎನ್ನುವುದು ಎಂಥ ನಗೆಪಾಟಲಿನ ಸಂಗತಿಯೋ, ಅವುಗಳನ್ನು ರಕ್ಷಿಸುತ್ತೇವೆ ಎನ್ನುವುದು ಅದಕ್ಕಿಂತಲೂ ಹೆಚ್ಚು ನಗೆಪಾಟಲಿನ ಸಂಗತಿ. ಮುಖವಾಡಗಳು ಹೇಗೆ ಇರಲಿ, ಇಂದಿನ ಐಡಿಯಾಲಜಿಗಳೆಲ್ಲ ರಾಜಕೀಯ ಅಧಿಕಾರ ಕೇಂದ್ರಿತ ಚಟುವಟಿಕೆಗಳು. ಅವುಗಳ ನೇತೃತ್ವ ವಹಿಸಿದವರಿಗೆ ಅಧಿಕಾರ ಇದ್ದಾಗ ಐಡಿಯಾಲಜಿಯು ಮರೆತು ಹೋಗುತ್ತೆ, ಅಧಿಕಾರ ಇಲ್ಲದಾಗ ಐಡಿಯಾಲಜಿಯೇ ಮೈಮೇಲೆ ಬರುತ್ತೆ. ಇನ್ನು ಧರ್ಮ ಸಂಸ್ಕೃತಿಗಳನ್ನು ಕುರಿತು, ಜನಸಾಮಾನ್ಯರನ್ನು ಕುರಿತು ಅವರಿಗೆ ನೆನಪಾಗುವುದು ಯಾವಾಗ ಎನ್ನುವುದನ್ನು ನಾವೇ ಅರ್ಥ ಮಾಡಿಕೊಳ್ಳಬಹುದು. ವಾಸ್ತವ ಹೀಗಿರುವಾಗ ಸಮಾಜ ಸಂಸ್ಕೃತಿಗಳನ್ನು ಕುರಿತು ಆಸಕ್ತಿ ಪ್ರೀತಿ ಇರುವವರು ಐಡಿಯಾಲಜಿಗಳಿಂದ ಹೊರಗೆ ನಿಂತು ಯೋಚಿಸುವುದು ಒಳ್ಳೆಯದು. ಐಡಿಯಾಲಜಿಗೆ ಕಟುಬಿದ್ದವರು ಬಹಳಷ್ಟು ಸಂದರ್ಭಗಳಲ್ಲಿ ತಾವು ಕಟುಬಿದ್ದ ಐಡಿಯಾಲಜಿಯನ್ನು ಸಮರ್ಥಿಸಿಕೊಳ್ಳಲು ಆಗದೆ, ವಿರೋಧಿಸಲೂ ಆಗದೆ ಕೊನೆಗೆ ವ್ಯಕ್ತಿಗಳಿಗೆ ಜೋತು ಬೀಳುತ್ತಿರುವುದನ್ನು ಕಾಣುತ್ತಿದ್ದೇವೆ. ಅದ್ಭುತ ಸಾಮರ್ಥ್ಯ, ಕರ್ತೃತ್ವವುಳ್ಳ ಜನ ಕ್ರಮೇಣ ಬಕೆಟುಗಳಾಗುವುದರಲ್ಲೇ ಸಾರ್ಥಕ್ಯ ಕಾಣಬೇಕಾದ ಸ್ಥಿತಿ ನಿರ್ಮಾಣವಾಗುತ್ತಿರುವುದು ದುರಂತ. ಇದು ಹೇಳಿದರೆ ಅವಿವೇಕಿಯ ಅಂತರಂಗ ಅನ್ಕೋಬಹುದು. ನಮಸ್ಕಾರ.